ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಘವ್ ಶಿರ್ಸಿ ಮಾತಾಡ್ತಾ ಇದ್ದೇನೆ. ನಾವು ಮಾಡ್ತಾ ಇರುವಂತಹ ನೆಕ್ಸ್ಟ್ ಕಿರುಚಿತ್ರಗಳಿಗೆ ಕಲಾವಿದರು ಬೇಕಾಗಿದ್ದಾರೆ. ನೀವು ಆಲ್ರೆಡಿ ಕಲಾವಿದರಾಗಿದ್ದು ಅಥವಾ ಹೊಸಬರಾಗಿದ್ರು ಕೂಡ ನಿಮ್ಗೆ ಆಕ್ಟಿಂಗ್ ಮಾಡ್ಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ನೀವು ನಮ್ ಜೊತೆ ಜಾಯ್ನ್ ಆಗ್ಬಹುದು. ಈ ಕೆಳಗಡೆ ಎರಡು ನಂಬರ್ ಕೊಡ್ತಾ ಇದ್ದೀನಿ. ಈ ನಂಬರಿಗೆ ನೀವು ಮಾಡಿರುವಂತ ಕೆಲಸ ಅಥವಾ ನಿಮ್ಮ ವಿಡಿಯೋಗಳು, ನಿಮ್ಮ ಫೋಟೋಗಳನ್ನ ವಾಟ್ಸ್ಆಪ್ ಮುಖಾಂತರ ನಮಗೆ ಕಳಿಸ್ಕೊಡಿ. ಹಾಯ್, ಹಲೋ ಅನ್ನುವಂಥ ಮೆಸೇಜ್ಗಳಿಗೆ ಇಲ್ಲಿ ಯಾವುದೇ ರೀತಿ ಅವಕಾಶ ಇಲ್ಲ. ನಿಮ್ಮ ಪ್ರೊಫೈಲ್ಗಳನ್ನ ನಮಗೆ ಕಳಿಸಿದ್ರೆ ನಾವು ಕ್ಯಾರೆಕ್ಟರ್ಗಳಿಗೆ ಸೂಟ್ ಆಗೋ ತರ ಇದ್ರೆ ಖಂಡಿತ ಅವಕಾಶ ಕೊಟ್ಟೆ ಕೊಡ್ತೀವಿ. ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ದು, ಹೊಸಬರಾಗಿದ್ದು ಕೂಡ ನಮ್ ಜೊತೆ ಕೆಲಸ ಮಾಡ್ಬೇಕು ಅಂತ ನಿಮ್ಗೆ ಇಷ್ಟ ಇದ್ರೆ, ಅದ್ ಪಾತ್ರಗಳಿಗೆ ನೀವು ಸೆಟ್ ಆಗ್ತೀರಾ ಅಂತ ಆದ್ರೆ ನಾವು ಖಂಡಿತ ಒಂದು ಅವಕಾಶ ಮಾಡಿಕೊಟ್ಟೆ ಕೊಡ್ತೀವಿ. ನಿಮ್ಮ ಪ್ರೊಫೈಲ್ಗಳನ್ನ ಈ ಕೆಳಗಡೆ ಕೊಡ್ತಾ ಇರೋ ಎರಡು ನಂಬರ್ಗಳಿಗೆ ವಾಟ್ಸ್ಆಪ್ ಮುಖಾಂತರ ಕಳಿಸಿ. ಜೊತೆಗೆ ಮುಂದೆ ಬರ್ತಾ ಇರುವಂತ ನಮ್ಮ ಬಣ್ಣದ ಬದುಕು ಸಿನಿಮಾಗೂ ಕೂಡ ಕಲಾವಿದ್ರು ಬೇಕು. ನೆಕ್ಸ್ಟ್ ಇನ್ನು ತುಂಬಾ ಪ್ರಾಜೆಕ್ಟ್ ಇದೆ. ಎಲ್ಲಾ ಹೊಸ ಪ್ರಾಜೆಕ್ಟ್ಗಳಿಗೆ ಹೊಸ ಹೊಸ ಕಲಾವಿದರು ಪರಿಚಯ ಆಗ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ನಿಮ್ಮಲ್ಲಿ ಎಷ್ಟು ಜನರಿಗೆ ಟ್ಯಾಲೆಂಟ್ ಇದೆ, ಅದನ್ನ ತೋರಿಸ್ಬೇಕು ಅಂತ ನಿಮ್ಗೆ ಒಂದು ಆಸಕ್ತಿ ಇದ್ರೆ ನಮ್ಮ ಜೊತೆಗೆ ನೀವು ಜಾಯಿನ್ ಆಗ್ಬೋದು. ನೋಡೋಣ ಎಷ್ಟು ಜನ ಕಳಿಸ್ತೀರಾ. ಜೊತೆಗೆ ಈ ವಿಡಿಯೋನ ಆದಷ್ಟು ಹೆಚ್ಚಿಗೆ ಜನರಿಗೆ ಶೇರ್ ಮಾಡಿ. ನಿಮ್ಮವರೆಗೂ ಈ ವಿಡಿಯೋ ಬಂದಿದೆ ಅಂದ್ರೆ ಅಲ್ಲಿಂದ ಮತ್ತೊಂದಿಷ್ಟು ಜನರಿಗೆ ಈ ಒಂದು ವಿಡಿಯೋ ಹೋಗ್ಲಿ, ಆದಷ್ಟು ಎಲ್ರಿಗೂ ಹೆಲ್ಪ್ ಆಗ್ಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಈ ನಂಬರ್ಗಳಿಗೆ ವಾಟ್ಸ್ಆಪ್ ಮಾಡಿ. ನಮಸ್ಕಾರ.